Jungle. Audio Jungle.
Madhugiri: ರೈತರ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಧೋರಣೆ ಖಂಡಿಸಿ ಬಿಜೆಪಿ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ಹಾಗೂ ಬಿಜೆಪಿ ಮಧುಗಿರಿ ಮಂಡಲ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
बोलो भारत माता की! भारत माता की! ಇಂಡಿಯಾ ಪಕ್ಷಕ್ಕೆ! ಇಂಡಿಯಾ ಪಕ್ಷಕ್ಕೆ! ನರೇಂದ್ರ ಮೋದಿ ಜಿ ಕಿ! ನರೇಂದ್ರ ಮೋದಿ ಜಿ ಕಿ! ರೈತರ ಪಕ್ಷಕ್ಕೆ! ಮಾಡ್ತಾ ಇದ್ದೇವೆ. ಇವತ್ತು ರೈತರು, ಯುವಕರು, ಮಹಿಳೆಯರು ಎಲ್ಲರೂ ಬೀದಿಗಿಳಿದಿದ್ದಾರೆ. ನೀವೆಲ್ಲರೂ ನೋಡಿದ್ದೀರಾ, ಮೊನ್ನೆ ಲಾಠಿ ಚಾರ್ಜ್ ಮಾಡಿ ಯುವಕರನ್ನ, ಉದ್ಯೋಗ ಕೇಳಿದಂತ ಯುವಕರನ್ನ ಧಾರವಾಡದಲ್ಲಿ ಲಾಠಿ ಚಾರ್ಜ್ ಮಾಡಿ ಅರೆಸ್ಟ್ ಮಾಡಿ ಕೇಸ್ ಹಾಕ್ತಿರಲ್ಲ ಸಿದ್ದರಾಮಯ್ಯನವರೇ, ಕೇಸ್ ಹಾಕ್ತಿರಲ್ಲ ಡಿ.ಕೆ. ಶಿವಕುಮಾರ್ ಅವರೇ, ಇದು ನ್ಯಾಯನಾ? ಇದು ನ್ಯಾಯನಾ? ರೈತರು ಶಾಪ ಹಾಕಿದ್ರೆ, ಮಹಿಳೆಯರು ಶಾಪ ಹಾಕಿದ್ರೆ, ದೇಶ ಕಟ್ಟುವಂತ ಯುವಕರು ಶಾಪ ಹಾಕಿದ್ರೆ ಖಂಡಿತವಾಗೂ ನಿಮ್ ಸರ್ಕಾರ ಉಳಿಯಲ್ಲ. ಈ ಡೂಮ್ಲೈಟ್ ಸರ್ಕಲ್ ನಲ್ಲಿ ಮಾತು ಕೊಡ್ತಾ ಇದ್ದೀನಿ, 2028ಕ್ಕೆ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ನೇತೃತ್ವದಲ್ಲಿ ಸರ್ಕಾರ ಬರುತ್ತೆ. ರೈತರು ಸಂಕಷ್ಟಕ್ಕೆ ಧ್ವನಿಯಾಗುವಂತಹ ಸರ್ಕಾರವನ್ನ ನಾವು ರಚನೆಯನ್ನ ಮಾಡ್ತಾ ಇದ್ದೇವೆ. ರಚನೆ ಮಾಡೇ ಮಾಡ್ತೀವಿ. ಅದರಲ್ಲಿ ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯನೋ, ಸರ್ಕಾರ ಬರುವಂತದ್ದು ಅಷ್ಟೇ ಸತ್ಯ. ಈ ಮೂಲಕ ರೈತರಿಗೆ ವಿನಂತಿಯನ್ನ ಮಾಡ್ತೇನೆ, ತಾವೆಲ್ಲರೂ ಘಾಸಿಗೊಳ್ಬೇಡ್ರಿ. ಆದ್ರೆ ಈ ಹೋರಾಟವನ್ನ ಇನ್ನ 2 ವರ್ಷ ಏನು ಈ ಸರ್ಕಾರ ಇರುತ್ತೆ, ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ನಿಮ್ ಜೊತೆ ಇರುತ್ತೆ. ರೈತರ ಕಣ್ಣೀರನ್ನ ಒರೆಸುವಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಪಾರ್ಟಿ ಮಾಡುತ್ತೆ. ತಾವೆಲ್ಲರೂ ಹತಾಶರಾಗೋದ್ ಬೇಡ. ನಿಮ್ಗೆ ಧೈರ್ಯವನ್ನ ತುಂಬುವಂತ ಕೆಲಸ ನಾವು ಮಾಡ್ತೇವೆ. ಸರ್ಕಾರದವ್ರು ಕುರ್ಚಿ ಮೇಲೆ ಕುಂತ್ರು ಸಮೇತ ಅವ್ ಕುರ್ಚಿ ನೋಡ್ಕೊಳ್ತಾರೆ ಹೊರತು, ಇವತ್ತು ಎಷ್ಟು ಜನ ರೈತರು ಆತ್ಮಹತ್ಯೆ ಆಗಿದ್ದಾರೆ, ಎಷ್ಟು ಜನ ರೈತರಿಗೆ ಬಿತ್ತನೆ ಬೀಜ ಸಿಗ್ತಾ ಇಲ್ಲ, ಎಷ್ಟು ಜನ ರೈತರಿಗೆ ರಸಗೊಬ್ಬರವನ್ನ ಕೊಡಕ್ಕಾಗ್ಲಿಲ್ಲ ಅಂತಕ್ಕಂಥ ಯೋಚನೆ ಸರ್ಕಾರದಲ್ಲಿ ಇಲ್ಲ. ಇದಿದೆಯಾ? ಬೆಳಗಾಂನಲ್ಲಿ ರೈತರು ಐದಾರು ದಿನ ನಿರಂತರವಾಗಿ ರೋಡ್ ಮೇಲೆ ಕುಂತ್ರು ಕಿವಿ ಕೇಳದಂತ ಸರ್ಕಾರ ಆಗಿತ್ತು. ಆದ್ರೆ ಏನೋ ಕಣ್ಣೊರೆಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಇವತ್ತು ಅದೇ ರೈತ ಮುಖಂಡರು ಹೇಳ್ಕೊಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಬೆಳಗಾವಿನಲ್ಲಿ ಅಧಿವೇಶನದ ಸಮಯದಲ್ಲಿ ಸುಮಾರು ಲಕ್ಷ ಲಕ್ಷಗಳ ಗಟ್ಟಲೆ ರೈತರು ಹೋಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ. ಅದೇ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತ ಸನ್ಮಾನ್ಯ ವಿಜಯೇಂದ್ರ ಯಡಿಯೂರಪ್ಪನವರು ಕರೆಯನ್ನ ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಹೋರಾಟ ಆಗ್ಬೇಕು, ಜೊತೆಗೆ ಏನು ಅಧಿವೇಶನ ನಡೆಯುತ್ತೆ, ಆ ಸಂದರ್ಭದಲ್ಲಿ ಸರ್ಕಾರಕ್ಕೆ ಚಾಟಿಯನ್ನು ಬೀಸುವಂತ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾನು ವಿನಂತಿ ಮಾಡೋದೇನು ಅಂತಂದ್ರೆ, ಆಗ್ರಹ ಮಾಡೋದೇನು ಅಂತಂದ್ರೆ, ತಕ್ಷಣನೇ ರೈತರ ಸಮಸ್ಯೆಗಳಿಗೆ ನೀವು ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ವಿಸರ್ಜನೆ ಮಾಡ್ರಿ. ನಿಮ್ ಕೈಲಾಗ್ಲಿಲ್ಲ ಅಂದ್ರೆ ಸರ್ಕಾರ ಯಾಕ್ರಿ ನಡೆಸ್ತೀರಾ? ವಿಸರ್ಜನೆ ಮಾಡಿ, ತತ್ಕ್ಷಣ ವಿಸರ್ಜನೆ ಮಾಡಿ. ಇಲ್ಲಿರುವಂತ ಯಾವುದೋ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಕಣ್ಣನ್ನ ಒರೆಸುವಂತಹ ಕೆಲಸವಾದ್ರೂ ಆಗತ್ತೆ, ರೈತನಿಗೆ ಒಂದು ನ್ಯಾಯವಾದ್ರೂ ಸಿಗತ್ತೆ ನೀವು ವಿಸರ್ಜನೆ ಮಾಡಿ ಹೋಗಿದ್ದೆ ಆದ್ರೆ. ಈ ರೀತಿಯ ಅನ್ಯಾಯವನ್ನ ಮಾಡಬೇಡಿ. ಸರ್ಕಾರ ಯಾವತ್ತೂ ಜನರ, ಶೋಷಿತರ, ದಮನಿತರ ಪರವಾಗಿ ಕೆಲಸ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ಆದ್ರೆ ಇವತ್ತು ಅವರೆಲ್ಲರನ್ನೂ ಮರ್ತಿದ್ದಾರೆ. ಅವರು ಆರಾಮಾಗಿ ಬೆಂಗಳೂರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಡೆಲ್ಲಿನಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಇಂಥ ಸರ್ಕಾರ ಬೇಕಾ ನಮ್ಗೆ? ಇಂಥ ಸರ್ಕಾರ ಬೇಕಾ ನಮ್ಗೆ? ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ತಕ್ಷಣ ಇಲ್ಲ ರೈತರ ಪರವಾಗಿ ಯಾವ ನೀತಿಗಳನ್ನ ಅನುಸರಿಸಬೇಕು ಆ ನೀತಿಗಳನ್ನ ಅನುಸರಿಸಿ, ಇಲ್ಲ ಅಂತಂದ್ರೆ ವಿಸರ್ಜನೆ ಮಾಡಿ ಬನ್ನಿ ಚುನಾವಣೆಗೆ ಹೋಗೋಣ, ನೋಡೇ ಬಿಡೋಣ ಅದು ಏನಾಗುತ್ತೆ ಅಂತ ಹೇಳಿ. ಆ ರೀತಿಯಾಗಿ ಎಲ್ಲ ಕಾರ್ಯಕರ್ತರು, ಎಲ್ಲರೂ ರೈತರು ಸಜ್ಜಾಗಿದ್ದಾರೆ. ತಮ್ಮೆಲ್ಲರಿಗೂ ವಿನಂತಿ ಮಾಡೋದೇನು ಅಂತಂದ್ರೆ, ಈ ಮೂಲಕ ಆಗ್ರಹ ಮಾಡೋದೇನು ಅಂತಂದ್ರೆ, ಇದು ಸಾಂಕೇತಿಕವಾದಂತ ಪ್ರತಿಭಟನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಉಪಮುಖ್ಯಮಂತ್ರಿಗಳೇ, ಇದು ಸಾಂಕೇತಿಕವಾದಂತ ಪ್ರತಿಭಟನೆ. ಈ ರೀತಿಯ ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಇದೇ ರೀತಿ ನಿಮ್ಮ ಧೋರಣೆ ಇತ್ತು ಅಂತಂದ್ರೆ ಉಗ್ರವಾದಂತ ಹೋರಾಟ ಮಧುಗಿರಿ, ಕೊರಟಗೆರೆ, ಶಿರಾ, ಪಾವಗಡ ಎಲ್ಲ ಕಡೆಗೂ ನಾವು ಉಗ್ರವಾದಂತ ಹೋರಾಟವನ್ನು ಮಾಡೇ ಮಾಡ್ತೀವಿ. ಇದಕ್ಕೆ ಅವಕಾಶ ಮಾಡಿಕೊಡ್ತಿಲ್ದಂಗೆ ಏನು ರೈತರ ಸಮಸ್ಯೆಗಳಿದಾವೆ ಅದಕ್ಕೆ ಪರಿಹಾರವನ್ನ ಕೊಟ್ಟು ಏನು ಕೇಂದ್ರಗಳನ್ನ, ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿ ಎಲ್ಲ ಬೆಂಬಲ ಬೆಲೆಗಳನ್ನ ಘೋಷಣೆ ಮಾಡುವಂತ ಕೆಲಸ ತಕ್ಷಣದಿಂದ ಸರ್ಕಾರದ ಕಡೆಯಿಂದ ಆಗ್ಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.
ಸರ್ಗೆ ಮತ್ತು ಪಾವಗಡ ಹಿರಿಯ ಮುಖಂಡ, ಬಿಜೆಪಿ ಹಿರಿಯ ಮುಖಂಡರಾದ ವೆಂಕಟರಮಣ ಸರ್ ಮತ್ತೆ ವಿವಿಧ ಮುಖ ಸಂಘ ಮೋರ್ಚಾಗಳ ಅಧ್ಯಕ್ಷರುಗಳು ಮತ್ತು ನಮ್ಮ ಎಲ್ಲ ಹಿರಿಯ ಮತ್ತು ಕಿರಿಯ ಬಿಜೆಪಿ ಮುಖಂಡರು ಈ ದಿನ ಬಹಳಷ್ಟು ಯಶಸ್ವಿಯಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ.
ಅಣ್ಣ ಒಂಚೂರು ಆ ಬ್ಯಾನರ್ ಕಾಣ್ಲಿ, ಹಿಂಗೆ ಒಂಚೂರು ಹಂಗ್ ತಿಳ್ರಿ.
ಈಗ ಕೊನೆ ಘಟ್ಟಕ್ಕೆ ಬಂದಿದೆ. ಈ ದಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಎಲ್ಲ ಕೃಷಿ ಕಾಯ್ದೆಗಳ ರದ್ದುಪಡಿಸಿರೋದು ಈ ದಿನ ಇವತ್ತು ಅವರಿಗೆ ಮುಳ್ಳಾಗಿದೆ. ಯಾಕೆಂದರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು APMC ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ರೈತರಿಗೆ ಅನುಕೂಲವಾದಂಥ ಕಾಯ್ದೆಗಳನ್ನು ತಂದಿದ್ರು. ಇದೇ ಭ್ರಷ್ಟ ಸರ್ಕಾರ ಮತ್ತು ನಕಲಿ ರೈತರ ಹೋರಾಟಗಾರರು ಅಲ್ಲಿ ಡೆಲ್ಲಿಯಲ್ಲಿ ಹೋರಾಟ ಮಾಡಿ ಈ ಕಾಯ್ದೆಗಳನ್ನ ರದ್ದುಪಡಿಸಿದ್ರು. ಈ ಒಂದು ಪರಿಣಾಮ ರೈತರು ಯಾವ ರೀತಿ ಅನುಭವಿಸ್ತಾ ಇದ್ದಾರೆ ಅಂದರೆ ಪ್ರತಿಯೊಂದಕ್ಕೂ ಬೆಲೆ ತತ್ತುವಂಥ ಕೆಲಸ ಮಾಡ್ಕೊತಾ ಇದ್ದಾರೆ ಕಾಂಗ್ರೆಸ್ನವರು. ಪ್ರತಿಯೊಂದು ವಿದ್ಯುತ್ ಇರ್ಬೋದು, ಬೆಳೆ ನಷ್ಟ ಪರಿಹಾರ ಇರ್ಬೋದು, ವಿದ್ಯಾನಿಧಿ ಸ್ಕೀಮ್ ಇರ್ಬೋದು, ರೈತರಿಗೆ ಬೆಂಬಲವಾಗಿ ನೀಡುವಂಥ ಹಾಲು ಉತ್ಪಾದಕರಿಗೆ ಬೆಂಬಲವಾಗಿ ನೀಡುವಂಥ ಹಣವನ್ನು ಸಹ ಪ್ರೋತ್ಸಾಹವನ್ನು ಸಹ ನಿಲ್ಲಿಸಿದ್ದಾರೆ. ಪ್ರತಿಯೊಂದು TCಗೆ ಒಂದು 20,000 ಇರೋದನ್ನು 53 ಲಕ್ಷಕ್ಕೆ ಮಾಡಿದ್ದಾರೆ. ಅದೇ ರೀತಿ ಒಂದು ಪಾಣಿನ 15 ರೂಪಾಯಿ ತೊಗೊಳ್ಳೋದು ಇವತ್ತು 30 ರೂಪಾಯಿ ಮಾಡಿದ್ದಾರೆ. ಒಂದು ಡೆತ್ ಸರ್ಟಿಫಿಕೇಟ್ ತಗೋಬೇಕು ಅಂತ 15 ರೂಪಾಯಿ 100 ರೂಪಾಯಿ ಮಾಡಿದ್ದಾರೆ. ಇದು ಎಷ್ಟು ದಿವಾಳಿತನ ತೋರಿಸ್ತಾ ಇದೆ ಅಂದರೆ, ಪ್ರತಿಯೊಂದು ಒಂದು ಬೆಲೆ ಏರಿಕೆಯನ್ನು ರೈತರ ಮೇಲೆ ಮತ್ತು ಸಾಮಾನ್ಯ ವರ್ಗದ ಮೇಲೆ ಹೊರೆ ಮಾಡಿದ್ದಾರೆ. ಬಿಟ್ಟರೆ ಇವರು ಸಾಧನೆ 2.5 ವರ್ಷದ ಸಾಧನೆ ಏನು ಅಂದರೆ ಬೆಲೆ ಏರಿಕೆ ಮಾಡಿರೋದು ಸಾಮಾನ್ಯ ಬಡ ರೈತರಿಗೆ ಮತ್ತು ಬಡ ಕಾರ್ಮಿಕರಿಗೆ ಬಹಳಷ್ಟು ತೊಂದರೆ ಮಾಡಿದ್ದಾರೆ. ಈ ಸರ್ಕಾರ ಇನ್ನು ಇವತ್ತು ಬೀಳುತ್ತೋ ನಾಳೆ ಬೀಳುತ್ತೋ ಗೊತ್ತಿಲ್ಲ, ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಇದು ರೈತರ ಪರವಾಗಿ ನಾವು ಸದಾ ಬೆಂಬಲವಾಗಿ ನಿಲ್ತೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಹೇಳ್ತೀನಿ. ಯಾಕೆಂದ್ರೆ ಇವತ್ತು ನಮ್ಮ ರೈತರು ಇವತ್ತು ಕಣ್ಣೀರು ಹಾಕಿದ್ರೆ ಇಡೀ ದೇಶನೇ ಕಣ್ಣೀರಾಗುತ್ತೆ. ದೇಶದ ಬೆನ್ನೆಲುಬು ರೈತರು. ಇವತ್ತು ನಾವು ರೈತರನ್ನ ಭಿಕ್ಷೆಯಾಗಿ ನೋಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅವರು ಮಜವಾದಿಗಳು ಬಿರಿಯಾನಿ ತಿಂದ್ಕೊಂಡು ಮನೆಗೆ ಬಹಳಷ್ಟು ಮಜವಾದಿಗಳು ಒಬ್ರಿಗೊಬ್ರು ಇದು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ನೋಡ್ರಿ ಅಲ್ಲಿ ಬಂದು ರೈತರನ್ನ ಕಷ್ಟನ. ಸಿದ್ದರಾಮಯ್ಯನವರೇ, ನಾಚಿಕೆ ಆಗಲ್ವಾ ನಿಮ್ಗೆ? ಇಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ನಿಮ್ಗೆ ಕೂತ್ಕೊಂಡು ಬಿರಿಯಾನಿ ತಿಂತಾ ಇದ್ದೀರಾ, ಎಂಡ ಕುಡಿತಾ ಇದ್ದೀರಾ, ಇದು ನಿಮ್ಗೆ ನಿಮ್ಮ ಸರ್ಕಾರದ ಘನತೆನ? ಮಾಡ್ಬೇಕು ಇದೆಲ್ಲ. ರೈತರು ಏನು ಇವತ್ತು ಏನು ತಪ್ಪು ಮಾಡಿದ್ದಾರೆ? ರೈತರಿಗೆ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಾ? ನಿಮ್ಮ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ತೊಲಗಿ ಆ ಕಡೆಗೆ. ನಾವು ಬರ್ತೀವಿ ಬಿಜೆಪಿನವರು. ಸನ್ಮಾನ್ಯ ಯಡಿಯೂರಪ್ಪನವರು ಇವತ್ತು ರೈತರಿಗೆ 4,000 ರೂಪಾಯಿ ಕೊಟ್ಟಿದ್ರು. ಆ 4,000 ರೂಪಾಯಿ ಯಾಕೆ ಕೊಡ್ತಾ ಇಲ್ಲ ನೀವು? ಇವತ್ತು ರೈತರಿಗೆ ಯಾವ ರೀತಿ ಸ್ಥಿತಿ ಬಂದಿದೆ ಅಂದ್ರೆ ಭಿಕ್ಷೆ ಬೇಡ ಬರೋ ಸ್ಥಿತಿ ಬಂದಿದೆ. ಈ ಕೂಡಲೇ ದಯವಿಟ್ಟು ನೀವು ರೈತರ ಬಗ್ಗೆ ಕಾಳಜಿ ಇದ್ರೆ ಈಗ ನಾವೇನ್ ಮಾಡಿ ಹೋರಾಟ ಮಾಡಿ ಬೇಡಿಕೆ ಇಟ್ಟಿದ್ದೀವಿ, ರೈತರಿಗೆ ಆಗದೆ ಅನ್ಯಾಯವನ್ನ ಈಗಲೇ ನೀವು ಸರಿಪಡಿಸ ಇದ್ರೆ ಮುಂದೆ ಬೆಳಗಾವಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅದು ಬೆಳಗಾವಿಲಿ ಅಧಿವೇಶನದ ಮುಂದೆ ಇದೆ. ಯಾವುದೇ ಒಂದು ಅಧಿವೇಶನ ಮಾಡಕೂಡ್ದು. ಎಲ್ಲ ಸಚಿವರನ್ನು ಅಲ್ಲಿ ಕಾಂಗ್ರೆಸ್ ಶಾಸಕರನ್ನ ಅಡ್ಡ ಹಾಕಿ ಬಹಿಷ್ಕಾರ ಅದು ಗೆರವು ಮಾಡ್ತೀವಿ. ಮುಂದೆ ಒಂದು ಇದರಲ್ಲಿ ಬೆಂಬಲಿಸ ರೈತರಿಗೆ ಈಗಲಿಂದ ನಾವು ಅವ್ರ ಬೇಡಿಕೆಗಳನ್ನ ಈಡೇರಿಸಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಬಹಳಷ್ಟು ಉಗ್ರವಾಗಿ ಹೋರಾಟ ಮಾಡೋಕೆ ನಾವು ಶತಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಈ ಮಾತನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೃಷಿ ಇಲಾಖೆ ಕಡಲೆಕಾಯಿ ಕೊಟ್ಟಿಲ್ಲ, ಅದೊಂದು ಹೇಳಿ ಸರ್. ಕೃಷಿ ಇಲಾಖೆಯಲ್ಲಿ
ಇಲ್ಲಿ ಮೊನ್ನೆ ಒಂದು ನಡೆದಂತ ಒಂದು ಹಗರಣ ಕೃಷಿ ಇಲಾಖೆಯಲ್ಲಿ ಬಹಳಷ್ಟು ಘೋರವಾದ ಹಗರಣಗಳು ಬಯಲಿಗೆ ಬರ್ತಾ ಇದ್ದಾವೆ ಇತ್ತೀಚೆಗೆ. ಏನಂದ್ರೆ ಬಿತ್ತನೆ ಬೀಜಗಳು, ಕಡಲೆಕಾಯಿ, ಇದು ಯಾವ ರೈತರು ಕೊಟ್ಟಿದ್ದಾರೆ ಕರೆಕ್ಟಾಗಿ?
ಅವ್ರಿಗೆ ಬೇಕಾದ್ರೆ ಕೊಟ್ಕೊಂಡಾರೆ.
ಅವರು ಯಾರಿಗೆ ಬೇಕೋ ಅವ್ರು ಕೊಟ್ಟಿದ್ದಾರೆ. ಈಗ ಸಾಲಗಳು ಸೊಸೈಟಿಯಲ್ಲಿ ಸಾಲಗಳು ಲೆಟರ್ಗಳಿದ್ರೆ ಮಾತ್ರ ಕೊಡ್ತಾ ಇದ್ದಾರೆ. ಯಾಕೆ ನಾವೆಲ್ಲ ನಾವೇನು ಭಿಕ್ಷುಕರ?
ಹೌದು ಹೌದು.
ಯಾಕೆ ಲೆಟರ್ ಏನಕ್ಕೆ ಬೇಕು ಅವ್ರಿಗೆ? ಏನು ಲೆಟರ್ ಕೊಡೋಂಥದ್ದು ಏನಿದೆ ಅವ್ರಿಗೆ? APM ಸೊಸೈಟಿಗಳಲ್ಲಿ 50,000 ಸಾಲ 1 ಲಕ್ಷ ಬೇಕು ಅಂತ ಲೆಟರ್ ಬೇಕಂತೆ. ಯಾವ ಇದರಲ್ಲಿದೆ ಕಾಯ್ದೆಯಲ್ಲಿ? ಆ ಕಾಯ್ದೆಯಲ್ಲಿ ಯಾವುದೂ ಇಲ್ಲ. ಪ್ರತಿಯೊಬ್ಬ ರೈತರಿಗೂ ಏನು ಕೊಡಬೇಕು ಅದು ಕೊಡಲೇಬೇಕು. ಈಗ APMC ಸೊಸೈಟಿಗಳಲ್ಲಿ ಏನು ಕೊಡ್ತಾ ಇದ್ದಾರೆ ಕಾರಣ ಈ ಕೃಷಿ ಇಲಾಖೆಯಲ್ಲಿ ಈಗಲೇ ತೆಗೆದುಕೊಂಡ್ರೆ ಸರಿ, ಇಲ್ಲಾಂದ್ರೆ ಪ್ರತಿ ಆಫೀಸಲ್ಲಿ ಹೋಗಿ ನಾವು ಮುಷ್ಕರ ಮಾಡಿ ಬೀಗ ಹಾಕಿಸ್ತೀವಿ. ರೈತರು ಸಮೇತ ಬಂದು ನಾವು ಕಾರ್ಯಕರ್ತರು ಎಲ್ಲ ಕೇಂದ್ರಗಳಲ್ಲಿ ಬೀಗ ಹಾಕಿಸ್ತೀವಿ. ಕರೆಕ್ಟಾಗಿ ನೀವು ಅದು ವಿತರಣೆ ಎಲ್ಲ ಸರ್ಕಾರಿ ಸೌಲಭ್ಯಗಳು ಸರಿಯಾಗಿ ರೈತರು ಕೊಡದೇ ಇದ್ದರೆ ಈಗಲೇ ನೀವು ಎಚ್ಚೆತ್ಕೋಬೇಕು. ನಾನು ಈ
ಅರ್ಧ ರಾತ್ರಿ ಕಡ್ಲೆಕಾಯಿ ಕೊಡೋದ್ ನಿಲ್ಸ್ಬೇಕು. ಮಧುಗಿರಿ ತಾಲೂಕಲ್ಲಿ ರಾತ್ರಿ ಒಂದ್ ರಾತ್ರಿ ಕೊಡ್ತಾರಲ್ರಿ, ಇನ್ನಿದ್ದಾರೆಲ್ಲ ಎಲ್ಲೋಗ್ಬೇಕು?
ಮಾಧ್ಯಮದ ಅವರು.
ಚೀಲ ಖಾಲಿ ಆಗ್ತವೆ.